ಈಗ ವಿಜೇಂದ್ರ
ಯಡಿಯೂರಪ್ಪನವ್ರ ಮನೆಯಲ್ಲಿ ಇವತ್ತು ಅನೇಕ ಜನ, ಹದಿನೈದಕ್ಕೂ ಹೆಚ್ಚು ಶಾಸಕರು ಮತ್ತು ನಿಮ್ಮ ವಿರೋಧಿಗಳು, ಯಡಿಯೂರಪ್ಪನ ಬೆಂಬಲಿಗರು, ಅವ್ರಿಗೆ ಇವತ್ತು ನಿಮ್ಮನ್ನು ಉಚ್ಚಾಟನೆ ಮಾಡಬೇಕು, ಇಲ್ಲದ್ರೆ ನಾವು ಮನೆ ಬಿಟ್ಟು ಎದ್ದು ಹೋಗಲ್ಲ ಅಂತ ಹೇಳಿ ಅಲ್ಲಿ ಕೂತ್ಕೊಂಡಿದ್ದಾರೆ ಅವ್ರು.
ಅಯ್ಯಪ್ಪ, ಭಾಳ ದೊಡ್ಡ ಅನಾಹುತ. ಎಂದು ಕೇಳಿದ್ರೆ ಮನೆ ಬಿಟ್ಟೇ ಹೋಗುದಿಲ್ಲ ಅಂದ್ರೆ ಹೆಂಗೆ ಪಾಪ ಯಡಿಯೂರಪ್ಪ ಮಕ್ಕೋಬೇಕು ಬೇಡ ಮನ್ಯಾಗ. ನೀವು ಹಿಂಗೆಲ್ಲ ಕೇಳ್ಬಿಟ್ರೆ ಏನು ಮಾಡ್ಬೇಕು? ನಾವು ನನ್ನ ಎದೆ ಹೊಡಿತೀವಿ. ಹಾಂ, ಮನೆ ಬಿಟ್ಟು ಹೊರಗೆ ಹೋಗುದಿಲ್ಲ ಅಂದ್ರೆ ಭಾಳ ನೋವಿನ ಸಂಗತಿ, ಭಾಳ ಕಣ್ಣೀರು ಬರ್ಲಾಕತ್ತಾನ. ಮುಂಜಾನೆ ಹಿಡಿದು ಕೆಲವೊಂದು ಟಿ ವಿಯರ್ ಹೊಡಿಲಾಕತ್ತಾರ, ಯತ್ನಾಳ್ ಉಚ್ಚಾಟನೆ ಖಚಿತ. ಅವ್ರು ಯಾಕೆ ಹೊಡ್ಲಾಕತ್ತಾರ ನನಗೂ ಗೊತ್ತೈತಿ, ರಾಜ್ಯದ ಜನರಿಗೆ ಗೊತ್ತೈತಿ. ನೀವು ಭಾಳ ಅತಿ ಓರಾಗಿ ಯಾವ್ದ್ರ ಮಾ ಹೇಳಕತ್ತಾರ ಅಂದ್ರೆ ಜನ ಗೊತ್ತಾಗ್ತದೆ ಇದು ಪೇಮೆಂಟ್ ಆಗೈತಿ. ಅದನ್ನ ನೀವು ಸುಧಾರಣೆ ಮಾಡ್ಕೊರಿ ಮೀಡಿಯಾದ.
ಸರ್ ಕಳೆದ
ಅಲ್ಲ ಸರ್, ಪ್ರತಿಯೊಂದಕ್ಕೂ ನೀವು ಪೇಮೆಂಟ್ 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 ಅಂತ ಮಾತಾಡಕ್ ಹೋಗ್ಬಿಡಿ, ಯಾಕಂತಂದ್ರೆ ಎಲ್ಲರೂ ಹಾಗೆ ಇರಲ್ಲ.
ಅವ್ರ ಮನ್ಯಾಗ ಕುತ್ತೇ ಬಿಟ್ಟಿದ್ದಾರೆ
ಸರ್
ಎಲ್ಲಾರು. ಯಾರು ಪೇಮೆಂಟ್ ತಗೋತಾರ ಅವ್ರಿಗೆ?
ಏನ ಆಮೇಲೆ ಏನೈತಲ್ಲ, ಯಾರೋ ಒಬ್ಬ ಮಾಡಿದ್ದಕ್ಕೆ ಎಲ್ಲರನ್ನೂ
ಈಗ ಮಂಜು
ಹಾ,
ಯಾಕೆ ನೀವು ದೂಷಿಸ್ತೀರಿ?
ಸರ್, ಈಗ ಕಳೆದ ಹದಿನೈದು ವರ್ಷ
ನೀವು ನೀವು ಯಾವ ಚಾನಲ್ದವರು?
ನಾವು ಪಾವರ್ಟಿ ಅವ್ರು ಸರ್, ನಾವು ಪಾವರ್ಟಿ ಅವ್ರು.
ಹಾಂ, ನೀವು ಪವರ್ ಟಿ ವಿ ಅವ್ರು ಮತ್ತೆ ನಿಮ್ಗೆ ಗುರ್ತೇ ಐತಲ್ಲ ಪೇಮೆಂಟ್ ಹೆಂಗೆ ಹೆಂಗೆ ಆಗ್ತದೆ ಅನ್ನೋದು.
ಸರ್ ಕಳೆದ
ಅಲ್ಲ, ಹೇಳ್ರಿ ಅದನ್ನ ನೀವು ಇವರ ಅಂತ ಹೇಳಿದ್ರೆ ಎಲ್ಲರನ್ನೂ ಯಾಕೆ
ಹಾಂ, ನೀವು ಬಿಡ್ರಿ,
ಮಂಜು ಮಂಜು
ಆ ಒಂದು ಸ್ಥಾನಕ್ಕೆ ತರಬೇಡಿ
ನೀವು ನೀವು ಅದನ್ನ ಮಾತಾಡಬೇಡ್ರಿ. ಪವರ್ ಟಿ ಅವರು
ಸರ್
ಯಾಕೆ ಸರ್?
ಮಾತಾಡಬೇಡ್ರಿ ಆ ವಿಷಯನೇ.
ಏ ಮಂಜು
ನಿಮಗೆ ಹೇಳಿ ನನ್ನ ಪವರ್ ಟಿ ವಿ ಅಂತೇಳಿ ಸುಮ್ಮನೆ ನೀವು ಬಿಡ್ರಿ.
ಅಲ್ಲ, ಮಾಧ್ಯಮದವ್ರು ಅಂದ್ರೆ ಏನ್ ಸರ್ ಮತ್ತೆ ಅದರ ಉದ್ದೇಶ?
ನೀವು ನೀವು ಪವರ್ ಟಿ ಅವ್ರು ಬರಬೇಡ್ರಪ್ಪ ನನ್ನ ಬಲ್ಲಿ. ನೀವು ಯಡಿಯೂರಪ್ಪನ ಮನೆ ಮುಂದೆ ನಿಂದ್ರಿ.
ಸರ್ ಈಗ ಸರ್ ಈಗ
ಅಲ್ಲ, ಹಂಗಂತ ಹೇಳ್ತಾ ಇಲ್ಲ, ನೀವು ಪ್ರಶ್ನೆ ಪ್ರಶ್ನೆ ಕೇಳುವಾಗ ಏನೈತಲ್ಲ ಎಲ್ಲಾರು ಎಲ್ಲ ಆಹ್ವಾನ ಅಲ್ಲ ಸರ್.
ಏ ಎದಕ್ಕೆ ಬಂದ್ರಪ್ಪ? ಈಗ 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 ನಾ ಈಗ ನಿಮ್ಗೆ ಆಹ್ವಾನ ಕೊಟ್ಟಿನ, ನಿಮ್ಗೆ ನಿಮ್ಗೆ ನಾನು ಅಲರ್ಜಿ ಇದ್ರೆ ಬಿಟ್ಬಿಡ್ರಿ, ಬರಬೇಡ್ರಿ.
ಸರ್ ಈಗ ಸರ್ ಯತ್ನಾಳ್ ಸರ್ ಕಳೆದ ಹದಿನೈದು ವರ್ಷಗಳಿಂದ ರಾಜ್ಯದಲ್ಲಿ ಯತ್ನಾಳ್ ಉಚ್ಚಾಟನೆ, ಯತ್ನಾಳ್ ಅವ್ರಿಗೆ ನೋಟಿಸ್ ಇದೇ ಕೇಳ್ತೇವೆ ಸರ್ ನಾವು ಬಹಳ ವರ್ಷ.
ಅದನ್ನ ಇವತ್ತು ನೀವು ಇನ್ ಮ್ಯಾಗರ ಇನ್ ನಿನ್ನೆ ರಾತ್ರಿ ಹೊಡಿಲಕತ್ತೀರಿ ನೀ ನಿಮ್ಮ ಚಾನಲ್ದವ್ರು. ಇನ್ ಮ್ಯಾಗರ ಹೇಳ್ರಿ, ಹದಿನೈದು ವರ್ಷದ ಇದು ನಡೆದಿದೆ, ಯಾಕೆ ಉಚ್ಚಾಟನೆ ಆಗ್ತಾ ಇಲ್ಲ? ಒಂದು ತಾಸದ ಎಪಿಸೋಡ್ ಮಾಡ್ರಿ.
ಸರ್ ಈಗ ನಾಳೆ ಅಂದ್ರೆ ನೀವು ಡೆಲ್ಲಿಗೆ ಹೊರಟಿದ್ರಿ, ಎಲ್ಲ ನಿಮ್ಮ ಟೀಮ್ ಜೊತೆಗೆ ಹೋಗ್ತೀರಾ ಅಥವಾ ವರದಿ ವರದಿ ಅನ್ನ ಇಲ್ಲಿ ಸಿದ್ಧ?
ಎಲ್ಲ ಟೀಮ್ ಟೀಮ್ ಬೇರೆ ಬೇರೆ ವಿಮಾನದಾಗ ಹೋಗ್ತೀವಿ. ಮತ್ತು ಬೇರೆ ಬೇರೆ ವಿಮಾನದಲ್ಲಿ ಹೊರಟ ಟೀಮ್ನಲ್ಲಿ ಒಡಕು ಬಂದಿತ್ತ ಮತ್ತೆ ನಾಳೆ ಹೊಡಿಬೇಡ್ರಿ. ಬೇರೆ ಬೇರೆ ನಾವು ಅವ್ರಿಗೆ ಬೆಂಗಳೂರಿನಿಂದ ಬರೋರು ಅದಾರ, ಮಂಗಳೂರಿನಿಂದ ಬರೋರು ಅದಾರ, ಹೈದರಾಬಾದ್ನಿಂದ ಬರೋರು ಅದಾರ. ಒಟ್ಟಾಗಿ ನಾವು ದಿಲ್ಲಿಯೊಳಗೆ ಒಂದೇ ಹೋಟೆಲ್ದಾಗೂ ಇರೋದಿಲ್ಲ, ಒಂದೇ ಇದ್ರಾಗ ಇರೋದಿಲ್ಲ. ಅದನ್ನು ಬೋಡಕತ್ತೆ ಹೋಗಿವಿ.
ಸರ್ ಈಗ ವಿಜಯೇಂದ್ರ ಹೇಳ್ತಾರೆ ಯತ್ನಾಳ್ ವಿರುದ್ಧ ಯಾವುದೇ ದೂರು ಕೊಟ್ಟಿಲ್ಲ ವರಿಷ್ಠರಿಗೆ ಅಂತ.
ನಾವು ಯಡಿಯೂರಪ್ಪ ಕುಟುಂಬ ಬಗ್ಗೆ ಯಾವುದೂ ಮಾತಾಡಿಲ್ಲ,
ಬಟ್ ಈಗ ರಾಜ್ಯದಲ್ಲಿ ಇಷ್ಟೇ ಗೊಂದಲ ನಡೀತಿದೆ ಸರ್ ಬಿಜೆಪಿಲಿ.
ಏನೂ ಬಂದಿಲ್ಲ. ನಾವು ಒಕ್ಕಬ್ಬ ಬಗ್ಗೆ ಮಾತಾಡ್ತಪ್ಪ, ಒಕ್ಕಬ್ಬ ಬಗ್ಗೆ ಮಾತಾಡ್ತಪ್ಪ.
ಅಲ್ಲ, ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್?
ಅಲ್ಲಿ ನಿಮ್ಮವರೇ ನಿಮ್ಮನ್ನು ಸಹಿಸ್ತಾ ಇಲ್ಲ, ನಿಮ್ಮ ಹೋರಾಟವನ್ನ ನಿಮ್ಮವರೇ ಸಹಿಸ್ತಾ ಇಲ್ಲ ಸರ್.
ರಾಜ್ಯ ಸರ್ಕಾರ ಅಲ್ರಿ, ಇಡೀ ದೇಶದ ಕ್ಯಾನ್ಸರ್ ಐತದು. ರಾಜ್ಯ ಸರ್ಕಾರ ಕ್ಯಾನ್ಸರ್ ಅಲ್ಲ. ರಾಜ್ಯ ಸರ್ಕಾರ ಇವತ್ತು ಜಮೀರ್ ಅಹಮದ್ ಖಾನು ಹಚ್ಚಿದ ಬೆಂಕಿ, ಲಕ್ಷಾಂತರ ಎಕರೆ, ಒಂದ್ ಲಕ್ಷ ಹನ್ನೊಂದು ಸಾವಿರ ಎಕರೆ ಅಂದಿದ್ದ ಭೂಪ ಈಗ ಐ ಆರು ಲಕ್ಷ ಇಪ್ಪತ್ತು ಸಾವಿರದ ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ ವಕಫ್ನವ್ರು. ನಮ್ಮ ದೇಶದಲ್ಲಿ ಮೂವತ್ತೆಂಟು ಲಕ್ಷ. ನಮ್ಮ ದೇಶದ ಒಂದು ಸೀರಿಯಸ್ನೆಸ್ ತಿಳ್ಕೊರಿ. ಯಾರನ್ನೋ ಅವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡಕ್ ಹೋಗೋದು? ನಮ್ಮ ಕೆಲಸ ಇಲ್ಲ. ನೀವು ನಿಮ್ಮ ಇದರಲ್ಲಿ ಎಷ್ಟೋ ಚಾನಲ್ಗಳು ಒಳ್ಳೆ ಇದನ್ನು ಕೊಡ್ಲಕತ್ತಾರ ನಮ್ಗೆ, ಅವ್ರನ್ನ ಅಭಿನಂದಿಸ್ತೀನಿ. ಯಾರು ನಮ್ಮನ್ನ ಮುಗಿಸ್ಬೇಕಂತ ಕೆಲವೊಂದು ಚಾನಲ್ದವರು ಬುಕ್ ಆಗ್ಯಾರ, ಅವ್ರು ಖಂಡಿಸ್ತೀನಿ.
ಸರ್, ವಿಜಯೇಂದ್ರ ಆಪ್ತ ವಲಯದ ಒಂದು ಮಾತು ಕೇಳಿ ಬರ್ತದೆ ಏನಂದ್ರೆ ಮಹಾರಾಷ್ಟ್ರ ಹಂಗಲ್ಲ ಸರ್,
ನೀವು ಅವ್ರ ಆಪ್ತ ವಲಯ ಯಾಕೆ ನನ್ ಗಂಟು ಬಿದ್ದೀರಿ?
ನೀವು ಏನು
ಮಹಾರಾಷ್ಟ್ರದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳ ಏನ ಆಯ್ಕೆ ಕಸರತ್ತಲ್ಲಿ ಹೈಕಮಾಂಡ್ ಬಿಸಿ ಇದೆ, ಅದಾದ್ಮೇಲೆ ರಾಜ್ಯದಲ್ಲಿ ಆಗ್ತದೆ ಬೆಳವಣಿಗೆ ಬಗ್ಗೆ ಆ ಬಗ್ಗೆ ಚರ್ಚೆ ಆಗ್ತಿದೆ ಅಂತ ಒಂದು ಚರ್ಚೆ ನಡೀತಾ ಇದೆ ಸರ್.
ಉಚ್ಚಾಟನೆ ಮಾಡ್ತಾರತ್ತ? ಮಹಾರಾಷ್ಟ್ರ ಚುನಾವಣೆ ಮುಂದೆ ಮತ್ತೊಂದು ರಾಜ್ಯ ಚುನಾವಣೆ ಬರ್ತದೆ, ಏನೂ ಆಗೋದಿಲ್ಲ. ನೀವು ಯಾಕೆ ನನಗೆ ಮಾಧ್ಯಮದವ್ರು ಯಾಕೆ ಗಾಬರಿ ಆಗಿರತ್ತೆ? ನಾನು ಉಚ್ಚಾಟನೆ ಮಾಡಿ ನೀವು
ಗಾಬರಿ ಅಂತಲ್ಲ, ನೀವು ನಮ್ಮ ಭಾಗದ ಒಳ್ಳೆ ನಾಯಕರು.
ನೀವು ರಾಜ್ಯದ ನಾಯಕ
ಯತ್ನಾಳ್ ಉಚ್ಚಾಟನೆ ಮುಂದೇನು, ಯತ್ನಾಳ್ ಭವಿಷ್ಯ ಏನು ವಿಚಾರ ಮಾಡಿ. ನಾ ನಂಬರ್ ಒನ್ ಆಗ್ತೀನಿ ಕರ್ನಾಟಕ, ನೀವು ಬರ್ಕೊಂಡು ಇಟ್ಕೋರಿ. ಅವಾಗ ನಿಮ್ಮ ಮಾಧ್ಯಮದವ್ರು ಎಲ್ಲರೂ ಕರೆದು ಹೇಳ್ತಾರೆ. ಅವಾಗ ನೀವು ಕರಿತೀರಲ್ಲ, ನಾನು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಚಾನಲ್ಗೆ ಬರ್ರಿ, ನಿಮ್ಮ ಚಾನಲ್ ನಿಮ್ಮ ಯಾವ ಚಾನಲ್ಗೆ ಬರೋದಿಲ್ಲಪ್ಪ, ನೀವು ಉಚ್ಚಾಟನೆ ಮಾಡ್ಲಿಕ್ಕೆ ಹೆಚ್ಚು ಪ್ರೆಷರ್ ನೀವು ಮಾಧ್ಯಮದವ್ರು ಮಾಡಿರಿ. ನಾನು ನೋಡ್ರಿ ರಾಜ್ಯದಾಗ ನಾನು ನಂಬರ್ ಒನ್ ಆಗವನೆ, ನೀವೇನು ನಮ್ಮ ಪರವಾಗಿ ಬರೀರಿ, ಬೇಕಾದ್ರೆ ಬಿಡ್ರಿ.
ನಿಮ್ಮ ಮ್ಯಾಲ್ ಪ್ರೀತಿ, ನಿಮ್ಮ ಮ್ಯಾಲ್ ನಿಮ್ಮ ಮ್ಯಾಲ್ ಪ್ರೀತಿ
ಈಗ ನಾನು ನಂದು ಒಂದು ಸೋಷಿಯಲ್ ಮೀಡಿಯಾ ಐತಿ, ನೀವು ಏನಾರ ತಪ್ಪು ಬರೆದ್ರು ಅದ್ರಾಗ ಹೀಗೂ ಹೇಳಿದ್ರ ಯತ್ನಾಳ್ರತ್ತ ನಾನೊಂದು ಹಾಕ್ತೇನೆ.
ಅಲ್ಲ, ನಿಮ್ಮ ಮ್ಯಾಲ್ ಪ್ರೀತಿ ಇದ್ದಿದ್ದಕ್ಕೆ ಹೆಚ್ಚು ತೋರಿಸ್ತಾರೆ.
ಸರ್ ಈಗ
ಪ್ರೀತಿ ಐತೋ ನಾನು ಮುಗಿಸ್ಬೇಕಂತೀರೋ ಯಾರು ಗೊತ್ತಾ?
ನಿಮ್ಮ ಮ್ಯಾಲ್ ಪ್ರೀತಿ ಇದ್ದಿದ್ದಕ್ಕೆ ನಿಮ್ನ ಹೈಲೈಟ್.
ಒಮ್ಮೊಮ್ಮೆ ಪ್ರೀತಿ ತೋರಿಸಿ ನನ್ನ ಕಡೆ ಮಾತಾಡ್ಸ್ತೀರ, ಅದನ್ನ ಸಂಜೆ ತನ ನೋಡ್ಬಿಡ್ತೀವಿ, ಎಳ್ದೇ ಹೇಳ್ತೀರಿ ಎಳ್ದೇ ಹೇಳ್ತೀರಿ ಎಳ್ದೇ ಹೇಳ್ತೀರಿ.
ಇಲ್ಲ, ನಿಮ್ಮ ಮ್ಯಾಲ್ ಪ್ರೀತಿ ಇದ್ದಿದ್ದಕ್ಕೆ ನಿಮ್ಮನ್ನ ತೋರಿಸ್ತೇವೆ.
ಅದಕ್ಕೆ ಪ್ರೀತಿ ಐತೆ, ಇಷ್ಟು ನೀವು ಬಂದಿರಿ, ನಿಮಗೆಲ್ಲ ಧನ್ಯವಾದಗಳು. ಒಳ್ಳೆ ಬ್ರೇಕ್ಫಾಸ್ಟ್ ಇದೆ, ಎಲ್ಲ ನಾ ಮಾಡ್ಕೊಂಡು ಹೋಗ್ರಿ.
ಸರ್ ಇದಾದ್ಮೇಲೆ ಮತ್ತೆ ಡೆಲ್ಲಿಯಿಂದ ಬಂದ್ಮೇಲೆ ಮತ್ತೆ ಚಾಲೂ ಆಗುತ್ತೆ ಬೇರೆ ಜಿಲ್ಲೆಗಳಿಗೆ.
ಸರ್, ರಮೇಶ್ ಜಾರಕಿಹೊಳಿ ಹೇಳ್ತಾರೆ ಯತ್ನಾಳ್ ಅವ್ರು ಮುಖ್ಯಮಂತ್ರಿ ಸರ್.
ರೇಣುಕಾಚಾರ್ಯರು.
ಈಗ ಕಿತ್ತೂರು ಕರ್ನಾಟಕ ಕಲ್ಯಾಣ
ನಿಮ್ಗೆ ಮತ್ತೊಂದು ಏನಿಲ್ಲ ಅನ್ರಿ, ಸೌದತ್ತಿ ರೇಣುಕಾ ಎಲ್ಲಮ್ಮ ನೆನ್ಸೋರಿ ಬಿಟ್ಟು ಬೇರೆ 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 ಏನ್ ನೆನ್ಸೋರಿ.
ಸರ್ ಈಗ ಬಸವಣ್ಣ
ಸರ್
ಸೌದತ್ತಿ ಎಲ್ಲಮ್ಮ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ನಮ್ಮ ಕೇಂದ್ರ ಸರ್ಕಾರ ಇಷ್ಟು ಹಣ ಕೊಟ್ಟೈತೆ, ಅದಕ್ಕೆ ಅಭಿನಂದನೆಗಳು.
ಸರ್ ಸರ್ ಈಗ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಎಲ್ಲ ಹೋರಾಟ ಮಾಡ್ತಿದ್ರಿ.
ಸರ್ ಈಗ.
ಪ್ರಮುಖವಾಗಿ ಬಿಜೆಪಿ ಭದ್ರಕೋಟೆ ಅಂದ್ರೆ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ. ಏನೋ ಸಂದೇಶ ರವಾನೆ ಮಾಡ್ತಿದ್ರ ಅಂತ. ಈಗ ಬಿಜೆಪಿ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆ, ಇಲ್ಲೇ ಬಿಜೆಪಿ ಸಿಕ್ಕರೆ ಐತೆ ಅಂತ.
ಸಂದೇಶ ರವಾನೆ ಮಾಡ್ಬೇಕಲ್ರಿ. ನಾನು ತ್ಯಾಗಿ ಅನ್ನು, ನಾನು ಸನ್ಯಾಸಿ, ನಾನು ಏನಾರು ಆಗ್ಬೇಕತ್ತೀನಿ, ಜನರ ಸಲುವಾಗಿ ಹೋರಾಟ ಮಾಡ್ಬೇಕತ್ತೀನಿ. ಏ ಯತ್ನಾಳ್ರು ತಮ್ಮ ಪ್ರತಿಷ್ಠೆನ ಹೆಚ್ಚು ಮಾಡ್ಕೊಳ್ಳಿ. ಹೌದು, ಯತ್ನಾಳ್ ಪ್ರತಿಷ್ಠೆಗೆ ಹೋರಾಟ ಮಾಡ ಮಾಡ ಅನ್ಯಾಯದ ವಿರುದ್ಧ ಹೋರಾಟ ಮಾಡವನೇ. ನಂದು ಸ್ವಾರ್ಥ ಐತಿ, ನಾನು ನಿಸ್ವಾರ್ಥ ತ್ಯಾಗಿ ಮನುಷ್ಯ ಅಲ್ಲ. ಮತ್ತಿನ್ನೇನು ಬೇಕು?